ಪಾತಾಳಕ್ಕೆ ಕುಸಿದ ಈರುಳ್ಳಿ ಬೆಲೆ. ನಿಜವಾಗಲೂ ರೈತರ ಕಣ್ಣಲ್ಲಿ ಈರುಳ್ಳಿ ಎಂಬುದು ಕಣ್ಣೀರು ತರಿಸ್ತಿದೆ. ಮತ್ತು ಈರುಳ್ಳಿ ಬೆಲೆ ಏರಿಕೆ ಯಾವಾಗ ಆಗ್ಬೋದು? ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕೇಂದ್ರ ಸರ್ಕಾರವು ತನ್ನ ಮಧ್ಯಸ್ಥಿಕೆಗಳು ಚಿಲ್ಲರೆ ಬೆಲೆಗಳನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಈರುಳ್ಳಿಯನ್ನು ರಫ್ತು, ಎಕ್ಸ್ಪೋರ್ಟ್ ಮಾಡುವುದನ್ನು ನಿಷೇಧಿಸಲಾಯಿತು. ಅದು ಯಾವಾಗಂದರೆ ಡಿಸೆಂಬರು 2023 ವರ್ಷದಿಂದ ಅಪ್ ಟು ಮಾರ್ಚ್ 2024ವರೆಗೂ, ಈ ಅಂತ್ಯದವರೆಗೆ ಈರುಳ್ಳಿ ಎಕ್ಸ್ಪೋರ್ಟ್ ಮೇಲೆ ಸಂಪೂರ್ಣ ನಿಷೇಧವನ್ನು ವಿಧಿಸಲಾಯಿತು. ಇದರಿಂದ ಅಂದರೆ ಭಾರತೀಯ ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟ ಮತ್ತು ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಫೆಡರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಈ 2 ಲಕ್ಷ ಮೆಟ್ರಿಕ್ ಈರುಳ್ಳಿಯನ್ನು ಖರೀದಿಸಲು ನಿರ್ದೇಶನ ಮಾಡಿತ್ತು. ಇದರಿಂದ ಏನಂದರೆ, ಈರುಳ್ಳಿ ರಫ್ತು ಮಾಡುತ್ತಿರುವಾಗ, ಅಂದರೆ ರಫ್ತು ಎಕ್ಸ್ಪೋರ್ಟ್ ಮಾಡುತ್ತಿರುವಾಗ, ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುತ್ತಿರುವಾಗ ಈರುಳ್ಳಿ ನಮ್ಮ ಇಲ್ಲಿ ಮಾರ್ಕೆಟಲ್ಲಿ ಪ್ರತಿ ಕ್ವಿಂಟಲಿಗೆ ಈರುಳ್ಳಿ 3800ರಿಂದ 4600ವರೆಗೂ ನಡುವೆ ದೈನಂದಿನ ಬೆಲೆ ಎಂಬುದಿತ್ತು. ಯಾವಾಗ ಈ ಸಂಪೂರ್ಣವಾಗಿ ನಿಷೇಧವನ್ನು ಮಾಡಿತ್ತು, ಎಕ್ಸ್ಪೋರ್ಟನ್ನು ನಿಷೇಧ ಅಂದರೆ ಸಂಪೂರ್ಣವಾಗಿ ನಿಷೇಧವನ್ನು ಮಾಡಲಾಯಿತು. ಅದರಿಂದ ಅವಾಗ ನಿಷೇಧ ನಂತರ ಈ ಬೆಲೆ ಎಂಬುದು ಇಳಿಯುವುದಕ್ಕೆ ಶುರುವಾಯಿತು. ಇಂದು ಪ್ರತಿ ಕ್ವಿಂಟಲ್ಗೆ 1250ರಿಂದ, ಕೇವಲ 1250ರಿಂದ 2300ವರೆಗೂ ರಷ್ಟೇ ಇದೆ. ಅಂದರೆ ಬೆಲೆಗಳು 50ರಷ್ಟು ಕಡಿಮೆಯಾಗಿದೆ ಮತ್ತು ಅದರಿಂದ ಇದು ಮಾರುಕಟ್ಟೆಯಲ್ಲಿ ಯಾರಿಗೂ ಕೈಗೆಟುಕುವಂತಿಲ್ಲ, ರೈತರು ಅಥವಾ ವ್ಯಾಪಾರಿಗಳಿಗೂ. ರಫ್ತು ಅಂದರೆ ಎಕ್ಸ್ಪೋರ್ಟ್ ನಿಷೇಧದಿಂದ ರೈತರು ಮತ್ತು ವ್ಯಾಪಾರಿಗಳಿಗೆ 10,000 ಕೋಟಿಗೂ ಅಧಿಕ ಆದಾಯ ನಷ್ಟವನ್ನು ಉಂಟು ಮಾಡಬಹುದು ಎಂದು ತಜ್ಞರು ಅಂದಾಜಿಸಿದ್ದಾರೆ. ಸ್ನೇಹಿತರೆ, ಇನ್ನು ಈ ಈರುಳ್ಳಿ ಬೆಲೆ ಏರಿಕೆ ಯಾವಾಗ ಆಗ್ಬೋದು ಅಂದರೆ, ಈ ನಿಷೇಧ, ಸಂಪೂರ್ಣ ನಿಷೇಧವನ್ನು ಮಾರ್ಚ್ 2024ವರೆಗೂ ಈ ನಿಷೇಧವನ್ನು ಇದೆ. ನಂತರ ನಮ್ಮ ಸರ್ಕಾರವು ಯಾವಾಗ ಎಕ್ಸ್ಪೋರ್ಟ್ ಬೇರೆ ದೇಶಗಳಿಗೆ ಮತ್ತೆ ಶುರು ಮಾಡ್ತಾರೋ ಅವಾಗ ನಮ್ಮ ಈ ಈರುಳ್ಳಿ ಬೆಲೆ ಏರಿಕೆ ಎಂಬುದು ಪ್ರಾರಂಭ ಆಗಬಹುದು, ಅವಕಾಶ ಭಾಳ ಇವೆ. ಇದಿಷ್ಟು ಸ್ನೇಹಿತರೆ ವಿಡಿಯೋ. ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ ಮತ್ತು ಅದೇ ವಿಧವಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.